Hi friends, welcome back to my channel. ಇವತ್ತು ಒಂದು ಸೂಪರ್ ಫುಡ್, ಆರೋಗ್ಯಕರವಾದ recipe. Sugar, B P, cholesterol ಇದ್ದವ್ರಿಗಂತೂ hundred percent ಇದು ಹೆಲ್ದಿ ರೆಸಿಪಿ ಅಂತ ಹೇಳ್ಬೋದು. ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವರು ಎಲ್ಲರೂ ಇಷ್ಟಪಟ್ಟು ತಿಂತಾರೆ ನೋಡಿ. ಈ ರೀತಿ ಸಾಫ್ಟಾಗಿ ಮಾಡಿಬಿಟ್ರೆ ಈ ಥರ ಮತ್ತು ಕ್ರಿಸ್ಪಿಯಾಗೂ ಮಾಡ್ಬೋದು. ನಿಮ್ಗೆ ಯಾವ ರೀತಿ ಬೇಕೋ ಆ ರೀತಿ ದೋಸೆ ಮಾಡಿ ತಿನ್ಬೋದು. ಈ ರುಚಿ ರುಚಿಯಾದ ಚಟ್ನಿ ಮತ್ತು ಈ ರಾಗಿ ದೋಸೆ ಒಮ್ಮೆ ತಿಂದರೆ ಇದರ ರುಚಿ ನೀವು ಮರೆಯೋದೇ ಇಲ್ಲ, ಪದೇ ಪದೇ ಮಾಡಿ ತಿಂತೀರಾ. ಮಕ್ಕಳಿಂದ ಹಿಡಿದು ದೊಡ್ಡವರೆಲ್ಲರೂ ಇಷ್ಟಪಟ್ಟು ತಿನ್ಬೋದು. ಮತ್ತು ಲಂಚ್ ಬಾಕ್ಸ್ ರೆಸಿಪಿ ಕೂಡ ಆಗುತ್ತೆ ಇದು. ನೋಡಿ, ಈ ಚಟ್ನಿ ಜೊತೆ ಈ ರಾಗಿ ದೋಸೆ ತಿಂತಾ ಇದ್ದರೆ ತಿಂತಾನೆ ಇರ್ತೀರ. ಬನ್ನಿ ಯಾವ ರೀತಿ ಮಾಡೋದು ಅಂತ ನೋಡೋಣ. ಇಲ್ಲಿ ಒಂದು ಕಪ್ಪಷ್ಟು ನಾನು ರಾಗಿನ ತೊಗೊಂಡಿದ್ದೀನಿ. ರಾಗಿ ನಾನು ಒಂದು ಪಾತ್ರೆಯಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ನಾನು ಅಕ್ಕಿ, ಉದ್ದಿನಬೇಳೆ ಯಾವುದು ಯೂಸ್ ಮಾಡ್ತಾ ಇಲ್ಲ. ಇಲ್ಲಿ ನೋಡಿ, ಫಾಕ್ಸ್ ಟೇಲ್ ಮಿಲ್ಲೆಟನ್ನು ಯೂಸ್ ಮಾಡ್ತಾ ಇದ್ದೀನಿ. ನವಣೆ ನೋಡಿ, ರಾಗಿ ಎಷ್ಟು ಹಾಕಿದ್ವೋ ಅದ್ರ ಕಾಲು ಪರ್ಸೆಂಟ್ ಅಷ್ಟು, ಅಂದರೆ ಕಾಲು ಕಪ್ಪಷ್ಟು ನಾನು ನವಣೆನ ತೊಗೊಂಡಿದ್ದೀನಿ. ಅಕ್ಕಿ ಬದಲಿಗೆ ನಾನು ನವಣೆನ ಯೂಸ್ ಮಾಡ್ತಾ ಇದ್ದೀನಿ. ಉದ್ದಿನಬೇಳೆ ಕೂಡ ನಾನು ಹಾಕ್ತಾ ಇಲ್ಲ ಇಲ್ಲಿ. ನೋಡಿ, ಈ ರೀತಿಯಾಗಿ ಇರುತ್ತೆ ಇದು, ತುಂಬ ಚೆನ್ನಾಗಿರುತ್ತೆ. ನಾನು ಬರೀ ರೈಸ್ ಅಷ್ಟೇ ಮಾಡಿ ಕೆಲವೊಂದು ಸಲ ಮೊಸರು ಜೊತೆ ಇದನ್ನು ತಿಂತಾ ಇರ್ತೀವಿ ಮನೆಯಲ್ಲಿ, ನಾನು ನನ್ನ ಹಸ್ಬೆಂಡ್. ಬಟ್ ಮಕ್ಕಳಿಗೆ ಕೂಡ ನಾನು ಈ ರೀತಿ ಮಾಡಿಕೊಡೋಣ ಅಂತ ಇವತ್ತು ರಾಗಿ ದೋಸೆನ ಮಾಡ್ತಾಯಿದ್ದೀನಿ. ಒಂದು ಎರಡರಿಂದ ಮೂರು ಸ್ಪೂನಷ್ಟು ಅಥವಾ ಒಂದು ಮುಷ್ಟಿಯಷ್ಟು ಕಡಲೆಬೇಳೆ, ಒಂದು ಸ್ಪೂನಷ್ಟು ಮೆಂತ್ಯಕಾಳು. ಇದನ್ನು ಹಾಕಲೇಬೇಕು. ಮೆಂತ್ಯಕಾಳು ಸ್ಕಿಪ್ ಮಾಡಬೇಡಿ, ತುಂಬ ಪರಿಮಳ ಬರುತ್ತೆ. ಹಾಗಾಗಿ ಎಲ್ಲ ಹಾಕ್ಕೊಂಡು ಇದನ್ನು ಒಂದು ನಾಲ್ಕರಿಂದ ಐದು ಟೈಮ್ ಚೆನ್ನಾಗಿ ತೊಳ್ಕೊಬೇಕು. ಈ ರೀತಿಯಾಗಿ ನೋಡಿ, ನಾನು ತೊಳಿತಾ ಇದ್ದೀನಲ್ಲ, ಆ ರೀತಿ ಚೆನ್ನಾಗಿ ತಿಕ್ಬಿಟ್ಟು ಎಲ್ಲ ರಾಗಿ ಮೇಲಿಂದ ಎಲ್ಲ ಗಲೀಜೆಲ್ಲ ಕರೆಕ್ಟಾಗಿ ವಾಶ್ ಆಗುತ್ತೆ. ಕ್ಲೀನ್ ಮಾಡಿ ತೊಳೆದು ಈಗ ಅದಕ್ಕೆ ಎಷ್ಟು ಬೇಕೋ ಅಷ್ಟು ನೀರು ಹಾಕಿಬಿಟ್ಟು ಇದನ್ನು ಮುಚ್ಚಿಟ್ಬಿಡೋಣ. ಒಂದು ಆರರಿಂದ ಏಳು ಗಂಟೆ ಚೆನ್ನಾಗಿ ನೆನಿಬೇಕು. ನಂತರ ಇಲ್ಲಿ ನಾನು ರುಬ್ಬಕ್ಕಿಂತ ಒಂದು ಅರ್ಧ ಗಂಟೆ ಮುಂಚೆ ನಿಮಗೆ ತೋರಿಸ್ತಾ ಇದ್ದೀನಿ. ಒಂದು ಮುಷ್ಟಿಯಷ್ಟು ಅಥವಾ ಒಂದು ಸ್ಮಾಲ್ ಕಪ್ಪಲ್ಲಿ ಈ ಅವಲಕ್ಕಿ ತೊಗೊಂಡಿದ್ದೀನಿ. ಸ್ವಲ್ಪ ತೆಳು ಅವಲಕ್ಕಿ ಇದೆ ಇದು, ದಪ್ಪ ಅವಲಕ್ಕಿ ಕೂಡ ನೀವು ತೊಗೋಬೋದು. ಅವಲಕ್ಕಿ ಹಾಕಿ ಒಂದು ಅರ್ಧ ಗಂಟೆ ಅಥವಾ ಒಂದು ಹತ್ತು ಹದಿನೈದು ನಿಮಿಷ ಇದನ್ನು ಹಾಗೆ ಇಡೋಣ. ಅದಕ್ಕಿಂತ ಮುಂಚೆ ನಾನು ಚೆನ್ನಾಗಿ ತೊಳ್ಕೊಳ್ತೀನಿ. ತೊಳೆದ್ಬಿಟ್ಟು ಈಗ ಇದನ್ನು ನಾನು ಒಂದು ಅರ್ಧ ಹದಿನೈದು ನಿಮಿಷ ಅಥವಾ ಒಂದು ಅರ್ಧ ಗಂಟೆ ಮುಚ್ಚಿಡ್ತೀನಿ. ನೋಡಿ, ಈಗ ನಂತರ ನಾನು ತೋರಿಸ್ತೀನಿ. ಒಂದು ಅರ್ಧ ಗಂಟೆ ನಂತರ ಎಲ್ಲ ಅವಲಕ್ಕಿ ಕೂಡ ತುಂಬ ಸಾಫ್ಟಾಗಿದೆ ನೋಡಿ. ಈ ರೀತಿಯಾಗಿ ಆಗಬೇಕು, ತುಂಬ ಸಾಫ್ಟ್ ಆಗುತ್ತೆ ದೋಸೆ. ಚಿಕ್ಕ ಮಕ್ಕಳು ಕೂಡ ತುಂಬ ಇಷ್ಟ ಆಗುತ್ತೆ ಈ ರೀತಿ ಮಾಡೋದ್ರಿಂದ. ಈಗ ನೋಡಿ, ಈಗ ನಾನು ಮಿಕ್ಸಿ ಜಾರಲ್ಲಿ ಈಗ ಎಲ್ಲ ಇದನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡ್ಬಿಟ್ಟು ಸ್ವಲ್ಪ ನೀರು ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡು ಇದನ್ನು ಕರೆಕ್ಟಾಗಿ ರುಬ್ಕೊಳ್ಳೋಣ. ತರಿ ತರಿಯಾಗೆಲ್ಲ ರುಬ್ಬಾರ್ದು, ಚೆನ್ನಾಗಿ ಎಲ್ಲ ಕಾಳುಗಳಿರ್ಬಾರ್ದು ರಾಗಿ. ಈ ರೀತಿಯಾಗಿ ಚೆನ್ನಾಗಿ ರುಬ್ಕೋಬೇಕು ನೋಡಿ, ಈ ರೀತಿಯಾಗಿ ಇರಬೇಕು ನೋಡಿ. ಆವಾಗ ದೋಸೆ ತುಂಬ ಚೆನ್ನಾಗಿ ಬರುತ್ತೆ. ಈಗ ನಾನು ಒಂದು ಪಾತ್ರೆಯಲ್ಲಿ ಇದನ್ನು ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಈಗ ಹಾಕ್ಕೊಂಡ್ಬಿಟ್ಟು ಇದನ್ನು ಸ್ವಲ್ಪ ಎಷ್ಟು ಬೇಕೋ ಅಷ್ಟು ಸ್ವಲ್ಪ ನೀರು, ಜಾಸ್ತಿ ಎಲ್ಲ ನೀರು ಹಾಕ್ಕೊಳಕ್ಕೆ ಹೋಗ್ಬೇಡಿ. ಸ್ವಲ್ಪ ನಾನು ಮಿಕ್ಸಿ ಜಾರಲ್ಲಿ ಒಂದು ಸ್ವಲ್ಪ ನೀರು ಹಾಕಿ ನಂತರ ಅದರಲ್ಲಿ ಹಾಕ್ಕೊಂಡಿದ್ದೀನಿ. ನಂತರ ಇಲ್ಲಿ ಒಂದು ಸ್ಪೂನಲ್ಲಿ ನೋಡಿ ಈ ರೀತಿಯಾಗಿ ಕಲಿಸ್ಕೊಳ್ತಾ ಇದ್ದೀನಿ.
ಈಗ ನೋಡಿ, ಇಷ್ಟು ಈ ಹದಕ್ಕೆ ಬಂದರೆ ಸಾಕು. ಬೇಕಂದರೆ ನೀವು ಬೆಳಗ್ಗೆ ಸ್ವಲ್ಪ ನೀರು ಹಾಕಿ ಬೇಕಾದ್ರೆ ಮಿಕ್ಸ್ ಮಾಡ್ಕೋಬೋದು. ಈಗ ನಾನು ಓವರ್ ನೈಟ್ ಇದನ್ನು ಹಾಗೆ ಇಡ್ತೀನಿ. ಬೆಳಗ್ಗೆ ಈಗ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ಇದು. ಈಗ ತೋರಿಸ್ತೀನಿ ನೋಡಿ, ನೋಡ್ಲಿಕ್ಕೆ ಕೂಡ ತುಂಬ ಚೆನ್ನಾಗಿರುತ್ತೆ. ನಿಮಗೆ ಅನ್ಸೋದೇ ಇಲ್ಲ ಇದು ರಾಗಿ ದೋಸೆ ಇಷ್ಟೊಂದು ರುಚಿಯಾಗಿ ಬರುತ್ತಂತ, ಅಷ್ಟು ರುಚಿಯಾಗಿರುತ್ತೆ. ಲಂಚ್ ಬಾಕ್ಸಿಗೂ ನೀವು ಮಾಡ್ಬೋದು, ಬೆಳೆ ಬೆಳಗ್ಗೆ ಬ್ರೇಕ್ಫಾಸ್ಟು ಕೂಡ ಮಾಡ್ಬೋದು, ಎನಿ ಟೈಮ್ ಡಿನ್ನರಿಗೆ ಕೂಡ ನೀವು ಮಾಡ್ಕೊಂಡು ತಿನ್ಬೋದು. ನೋಡಿ, ಈ ರೀತಿಯಾಗಿ ಬಂದಿದೆ. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಉಪ್ಪು ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕ್ಕೊಂಡು ಕಲಿಸ್ಕೋಬೇಕು. ಅಡುಗೆ ಸೋಡಾ ಅಥವಾ ಏನೂ ಹಾಕೋಂಗಿಲ್ಲ, ಯಾಕಂದರೆ ತುಂಬ ಚೆನ್ನಾಗಿ ಬರುತ್ತೆ. ನಾವು ಅವಲಕ್ಕಿ ಹಾಕಿದ್ದೀವಿ ಸಾಫ್ಟ್ ಬರಲಿಕ್ಕೆ, ಹಾಗಾಗಿ ಬೇಕಿಂಗ್ ಸೋಡಾ ಅವಶ್ಯಕತೆ ಇಲ್ಲ. ಈಗ ಇದನ್ನ ಇದನ್ನು ಸೈಡಲ್ಲಿ ಇಟ್ಟಿದ್ದೀನಿ. ಈಗ ಚಟ್ನಿನ ಮಾಡೋಣ. ಇಲ್ಲಿ ಒಂದು ಮಿಕ್ಸಿ ಜಾರಲ್ಲಿ ನಾನು ಒಂದು ಅರ್ಧ ಕಪ್ಪಷ್ಟು, ಅಂದರೆ ಅರ್ಧ ತೆಂಗಿನಕಾಯಿ ಅಷ್ಟು ನಾನು ತೆಂಗಿನಕಾಯಿ ತೊಗೊಂಡಿದ್ದೀನಿ. ಹಾಗೆ ಬೆಳ್ಳುಳ್ಳಿ ಸ್ವಲ್ಪ, ಶುಂಠಿ ಒಂದು ಎರಡು ಇಂಚಷ್ಟು, ನಾಲ್ಕು ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ನೀರು ಹಾಕ್ಕೋಬೇಕು. ನಂತರ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಹಾಕ್ಕೊಳ್ತಾ ಇದ್ದೀನಿ, ಸ್ವಲ್ಪ ಜೀರಿಗೆ. ಹಾಗೆ ಇಲ್ಲಿ ತುಂಬ ಚೆನ್ನಾಗಿ ಹೇಳಿದ್ನಲ್ವ, ಈ ರಾಗಿ ದೋಸೆಗೆ ಒಂಥರ ಖಾರ ಖಾರ, ಹುಳಿ ಹುಳಿ, ಒಂಥರ ತುಂಬ ಚಟ್ಪಟ ಇರಬೇಕು ಚಟ್ನಿ. ಅಂದರೆ ನೀವು ಎರಡು ದೋಸೆ ತಿನ್ನೋರು ನಾಲ್ಕು ದೋಸೆ ತಿಂತೀರ. ಹಾಗಾಗಿ ಸ್ವಲ್ಪ ಹುಣಸೆಹಣ್ಣು ಕೂಡ ಹಾಕ್ಕೋಬೇಕು. ಈಗ ಒಂದು ನಿಂಬೆಹಣ್ಣಿನ ಗಾತ್ರದಕ್ಕಿಂತ ಸ್ವಲ್ಪ ಕಮ್ಮಿ ಹುಣಸೆಹಣ್ಣು ನೋಡಿ, ಇಷ್ಟು ಬೇಕು. ಆಮೇಲೆ ಒಂದು ಅರ್ಧ ಸ್ಪೂನಷ್ಟು ಬೆಲ್ಲ. ಹುಣಸೆಹಣ್ಣು ಹಾಕಿದ ಮೇಲೆ ಸ್ವಲ್ಪ ಬೆಲ್ಲ ಹಾಕಲೇಬೇಕು. ಒಂಚೂರು ನೀರು ಹಾಕಿದೆ ನಾನು. ಹಾಕ್ಬಿಟ್ಟು ಇದನ್ನು ರುಬ್ಕೊಳ್ಳೋಣ. ಸ್ವಲ್ಪ ತರಿ ತರಿಯಾಗಿದ್ದರೂ ಕೂಡ ಚಟ್ನಿ ತುಂಬ ಚೆನ್ನಾಗಿ ಬರುತ್ತೆ. ರಾಗಿ ದೋಸೆಗೆ ತುಂಬ ಸಪ್ಪೆ ಸಪ್ಪೆ ಚಟ್ನಿ ಇದ್ರೆ ಅಷ್ಟು ಚೆನ್ನಾಗಿರಲ್ಲ. ಮಕ್ಕಳಿಗೆ ಕೊಡೋದಾದರೆ ಸ್ವಲ್ಪ ಖಾರನ ಕಮ್ಮಿ ಮಾಡಿಬಿಟ್ಟು ಹಾಕ್ಕೊಳ್ಳಿ ನೀವು. ನೋಡಿ, ಈ ರೀತಿಯಾಗಿ ನಾನು ರುಬ್ಕೊಂಡಿದ್ದೀನಿ. ಚಟ್ನಿ ಕೂಡ ರೆಡಿ ಆಯಿತು. ನೋಡ್ತಾ ಇದ್ದೀರಲ್ಲ ಫ್ರೆಂಡ್ಸ್, ಚಟ್ನಿ ತುಂಬ ಚೆನ್ನಾಗಿ ಬಂದಿದೆ. ರುಚಿ ಮಾತ್ರ ನೀವು ತಿಂದಮೇಲೆ ಗೊತ್ತಾಗುತ್ತೆ. ಇದೇ ರೀತಿಯಾಗಿ ನಾನು ತೋರಿಸಿದ ರೀತಿಯಲ್ಲಿ ಚಟ್ನಿ ಒಮ್ಮೆ ಮಾಡಿ, ತುಂಬ ಚೆನ್ನಾಗಿ, ತುಂಬ ಸಿಂಪಲ್, ಆದರೆ ರುಚಿ ಮಾತ್ರ ನೀವು ತಿಂದಮೇಲೆ ಗೊತ್ತಾಗುತ್ತೆ. ಸೊ ಈಗ ಚಟ್ನಿನ ನಾವೊಂದು ಪಾತ್ರೆಯಲ್ಲಿ ತೆಗೆದ್ಬಿಟ್ಟು ಈಗ ಸೈಡಲ್ಲಿ ಇಟ್ಕೊಳ್ತೀನಿ. ಈಗ ದೋಸೆ ಮಾಡ್ಕೊಳ್ಳೋಣ. ರಾಗಿ ದೋಸೆ ಬೆಳಗ್ಗೆ breakfast, lunch, dinner any time ಮಾಡ್ಬೋದು. ಶುಗರ್ ಇದ್ದವರಿಗೆ ಪಾಪ ಅವರಿಗೆ ನಾರ್ಮಲ್ ಈಗ ಅಕ್ಕಿ ದೋಸೆ ಎಲ್ಲ ಮಾಡಿದಾಗ ಅವರು ತಿನ್ನಲಿಕ್ಕೆ ಒಂಥರ ಹಿಂಜರಿತಾ ಇರ್ತಾರೆ, ಆಸೆ ಇರುತ್ತೆ ತಿನ್ನಲಿಕ್ಕೆ, ಬಟ್ ತಿನ್ನಲಿಕ್ಕೆ ಸ್ವಲ್ಪ ಹಿಂಜರಿತಾರೆ. ಇದು ಅವ್ರ ಹೊಟ್ಟೆ ತುಂಬ ತಿನ್ಬೋದು. ಆರೋಗ್ಯಕರವಾದ ದೋಸೆ. ಶುಗರ್ ಇದ್ದವ್ರಿಗೆ ಇದು ಒಂಥರ ಹಂಡ್ರೆಡ್ ಪರ್ಸೆಂಟ್ ಹೆಲ್ದಿ ರೆಸಿಪಿ ಅಂತ ಹೇಳ್ತಾ ಇದ್ದೀನಿ. ಇವತ್ತು ಅವರಿಗಾಗಿ ನಾನು ಈ ರಾಗಿ ದೋಸೆನ ಮಾಡ್ತಾ ಇರೋದು. ಅಂದರೆ ಶುಗರ್ ಇದ್ದವ್ರಿಗೆ ಕೆಲವರು ಕಮೆಂಟ್ಸ್ ಮಾಡ್ತಾರೆ, ಶುಗರ್ ಇದ್ದವರಿಗೆ ನೀವು ಏನಾದರೂ ರೆಸಿಪಿ ತೋರಿಸಿ ಅಂತ ಹೇಳ್ತಾ ಇರ್ತಾರೆ. ಸೊ ಅವರಿಗೆ ಇದು ರೆಸಿಪಿ ಅಂತಲೇ ನಾನು ಹೇಳ್ತಾ ಇದ್ದೀನಿ. ಸೊ ನೋಡಿ, ಈಗ ಹಿಟ್ಟನ್ನು ತಗೊಂಡು ಕಾದಿರೋ ಹಂಚಲ್ಲಿ ನಾನು ಹಾಕಿಬಿಟ್ಟು ಎರಡು ಕಡೆ ಈ ರೀತಿಯಾಗಿ ಬೇಯಿಸ್ಕೊತಾ ಇದ್ದೀನಿ. ಈ ರೀತಿಯಾಗಿ ಮಾಡ್ಕೊಳ್ಳಿ. ನಾನು ಎಣ್ಣೆ ಕೂಡ ಹಾಕಿಲ್ಲ, ಎಣ್ಣೆ, ತುಪ್ಪ, ಬೆಣ್ಣೆ ಏನೂ ಯೂಸ್ ಮಾಡಿಲ್ಲ. ನೀವು ನೋಡ್ತಾ ಇರ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ದೋಸೆ. ಉದ್ದಿನಬೇಳೆ ಇಲ್ಲದೆ, ಅಕ್ಕಿ ಇಲ್ಲ, ಈ ರಾಗಿಯಿಂದ ಮಾಡಿದಂಥ ಈ ದೋಸೆ ತುಂಬ ರುಚಿಯಾಗಿರುತ್ತೆ. ಕೆಲವೊಂದು ಸಲ ನಾವು ಈ ರೀತಿಯಾಗಿ, ಕೆಲವೊಂದು ಸಲ ಏನು ಅತಿ ಹೆಚ್ಚಾಗಿ ನಾವು ಮಿಲ್ಲೆಟ್ಸನ್ನು ಯೂಸ್ ಮಾಡೋದು ಒಳ್ಳೆಯದು. ನಾವು ತಿಂದರೆ ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ ಅಲ್ವಾ? ಹಾಗಾಗಿ ಈ ರೀತಿಯಾಗಿ ಮಾಡ್ಕೊಳ್ಳಿ. ನೋಡಿ, ಸ್ವಲ್ಪ ನಾನು ಅಂದರೆ ಒಂದು ದೋಸೆ ಇದು ಕಬ್ಬಿಣದ ಹಂಚಲ್ಲಿ ಮಾಡ್ತಾಯಿದ್ದೀನಲ್ವ, ಹಾಗಾಗಿ ಸ್ವಲ್ಪ ನೀರು ಹಾಕಿಬಿಟ್ಟು ಸ್ವಲ್ಪ ಎಲ್ಲ ಒರೆಸ್ಕೊಂಬಿಟ್ಟು ಒಂದು ಟಿಶ್ಯೂಯಲ್ಲಿ ನಂತರ ಮತ್ತೆ ಇನ್ನೊಂದು ದೋಸೆನ ಹಾಕ್ಕೋಬೇಕು. ಆವಾಗ ಏನಂದರೆ ದೋಸೆ ನಿಮ್ಗೆ ಯಾವ ರೀತಿ ಬೇಕೋ ಆ ರೀತಿ ಕ್ರಿಸ್ಪಿಯಾಗೂ ಮಾಡ್ಕೋಬೋದು, ಮತ್ತು ಸಾಫ್ಟಾಗೂ ಚಿಕ್ಕ ಚಿಕ್ಕ ಮಕ್ಕಳಿಗೆ ತಿನ್ನಿಸ್ಲಿಕ್ಕೆ ಕೂಡ ನೀವು ಈ ರೀತಿಯಾಗಿ ಮಾಡ್ಕೋಬೋದು. ನೋಡಿ, ನಾವು ಅಡುಗೆ ಸೋಡಾ ಕೂಡ ಯೂಸ್ ಮಾಡಿಲ್ಲ, ಆದರೆ ಒಂಥರ ನೋಡಿ ಎಷ್ಟು ಗೂಡು ಗೂಡಾಗಿ ಎಷ್ಟು ಚೆನ್ನಾಗಿ ಬಂದಿದೆ. ಹಾಗಾಗಿ ಈ ರೀತಿಯಾಗಿ ನೋಡಿ, ಇದು ತುಂಬ ಕ್ರಿಸ್ಪಿಯಾಗಿ ನಾನು ಮಾಡಿದ್ದೀನಿ. ತಕ್ಷಣ ಹೀಗೆ ತಿನ್ನಬೇಕಂದ್ರೆ ಈ ರೀತಿಯಾಗಿ ಕ್ರಿಸ್ಪಿಯಾಗಿ ಮಾಡ್ಕೊಳ್ಳಿ. ಲಂಚ್ ಬಾಕ್ಸಿಗೆ ಕಟ್ಟೋದಾದರೆ ನಾನು ಈ ರೀತಿಯಾಗಿ ಸಾಫ್ಟಾಗಿ ಈ ಥರ ಮಾಡಿಕೊಡ್ತೀನಿ. ಅವಾಗ ಏನಾಗುತ್ತೆ, ನೀವು ಮಧ್ಯಾಹ್ನ ಅಥವಾ ಸಾಯಂಕಾಲ ತಿಂದರೂ ಕೂಡ ಇದು ತುಂಬ ಸಾಫ್ಟ್ ಇರುತ್ತೆ. ಮಾಡಿಟ್ಟರೂ ಕೂಡ ಇದು ದೋಸೆ ತುಂಬ ಹಾರ್ಡ್ ಆಗಲ್ಲ, ಗಟ್ಟಿ ಆಗಲ್ಲ, ಇದೇ ರೀತಿಯಾಗಿ ಸಾಫ್ಟ್ ಇರುತ್ತೆ. ಹಾಗಾಗಿ ಕ್ರಿಸ್ಪಿ ಮತ್ತು ಸಾಫ್ಟ್ ಯಾವ ರೀತಿ ಬೇಕೋ ಆ ರೀತಿ ಮಾಡಿಕೊಂಡು ಈ ರುಚಿ ರುಚಿಯಾದ ಚಟ್ನಿ ಜೊತೆ ನೀವು ತಿಂತಾಯಿದ್ರೆ ನೀವು ತಿಂತಾನೇ ಇರ್ತೀರ, ಹೊಟ್ಟೆ ತುಂಬುತ್ತೆ, ಆದರೆ ಬಾಯಿ ರುಚಿ ಮಾತ್ರ ಇನ್ನೂ ತಿನ್ನಬೇಕು ಅಂತ ಅನಿಸುತ್ತೆ. ಹಾಗಾಗಿ ಈ ಆರೋಗ್ಯಕರವಾದ ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಕಮೆಂಟ್ಸ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ನನ್ನ ಫೇಸ್ಬುಕ್ ಪೇಜನ್ನು ಫಾಲೋ ಮಾಡಿ. ಮತ್ತು ಇನ್ನೊಂದು ಆರೋಗ್ಯಕರವಾದ ರೆಸಿಪಿ ಜೊತೆ ಸಿಗ್ತೀನಿ. Thank you for watching. Bye, take care.